ಇವ್ರದ್ದೆಲ್ಲ ಕಮರ್ಷಿಯಲ್ ಇನ್ವಾಲ್ವ್ಮೆಂಟ್ ಇದೆ ಧರ್ಮಸ್ಥಳ ಮಂಜುನಾಥ ಎಜುಕೇಶನ್ ಸೊಸೈಟಿ ಜೊತೆ. ಅದಕ್ಕಾಗಿ ಇವ್ರ ಮೇಲೆ ತನಿಖೆ ಯಾವಾಗ ಮಾಡ್ತೀರಾ? ಕಂಪ್ಲೇಂಟ್ ಅನ್ನು ಮಾತ್ರ ಅರೆಸ್ಟ್ ಮಾಡಿ ಕುಣ್ಸಿದ್ರಲ್ವಾ SIT ಅವರು, ಪ್ರೊಟೆಕ್ಷನ್ ಕೊಟ್ಟು. ಈಗ ಮುಂದಕ್ಕೆ ಹೆಂಗೆ ಕತೆ ಇದು? ಮೊನ್ನೆನೂ ಮಾಜರ್ಗೆ ಹೋದಾಗ ಎರಡು ಹೆಣ ಸಿಕ್ಕಿದ್ಯಪ್ಪ. ಇದಕ್ಕೆ what is your legal action from SIT? ನಾವು ಸುಪ್ರೀಂ ಕೋರ್ಟ್ ಅಲ್ಲಿ ಖಂಡಿತವಾಗಿ SIT ಅವ್ರನ್ನ ಬ್ರೈನ್ ಮ್ಯಾಪಿಂಗ್ ಮಾಡಿ ರಿಪೋರ್ಟ್ ತಗೊಳಕ್ ಮುಂಚೆ SIT ಅವ್ರನ್ನ ಸಂಪೂರ್ಣ 20 ಅಫಿಷಿಯಲ್ಸ್ ಏನಿದ್ದಾರೆ ನಿಮ್ಮನ್ನ ಅಷ್ಟು ಜನರನ್ನು ಬ್ರೈನ್ ಮ್ಯಾಪಿಂಗ್ ಮಾಡ್ಬೇಕು. ಕಾರಣ ಯಾಕೆ ಅಂತಂದ್ರೆ ನಿಮ್ಮಲ್ಲಿ ನೀವು ನಿಷ್ಠಾವಂತವಾಗಿ ಕೆಲಸ ಮಾಡಿದಿರಾ ಅಥವಾ ಅಲ್ಲೇನಾದ್ರೂ ಬೇರೆ ಬೆರಕೆ ಕೆಲಸ ಏನಾದ್ರು ಮಾಡಿದ್ರೆ, ಕರಪ್ಷನ್ ಏನೋ ಮಾಡಿದಿರಾ, ಡೆಫಿನೆಟ್ಲಿ ಅದಕ್ಕೆ ಐಡೆಂಟಿಫೈ ಆಗಬೇಕು. We are going to fight this case, we are not going to leave this matter. No problem, ನಮ್ಗೆಲ್ಲ ಗೊತ್ತಿದೆ. ಓಕೆ, ನಮ್ ಸಂವಿಧಾನಿಕ ಬದ್ಧವಾಗಿ ಅಲ್ಲಿ straight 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 right turn, next next right turn. ಸಂವಿಧಾನಿಕ ಬದ್ಧವಾಗಿ ಹೆಣ್ಣು ಮಕ್ಕಳು, ಹಿಂದೂ ಹೆಣ್ಮಕ್ಳು ಸತ್ತೋಗಿರುವಂತ ಜಾಗದಲ್ಲಿ ನಾವೆಲ್ಲ ಫೈಟ್ ಮಾಡ್ತಾ ಇದ್ದೀವಿ. And we are fighting for Hindu ಹೆಣ್ಮಕ್ಳು. ಹಿಂದುತ್ವ ಅಂತ ಹೇಳುವಂತ ಬಿಜೆಪಿಯವರು ನಿಮ್ ನಿಮ್ ಕಮರ್ಷಿಯಲ್ ಇಂಟ್ರೆಸ್ಟ್ ಗಳನ್ನ ಮಾಡ್ಕೊಂಡು ಏನೇ ಪ್ರತಿ ಒಂದು ಆಲ್ಮೋಸ್ಟ್ ಎವ್ರಿ ಡೇ ಸುಪ್ರೀಂ ಕೋರ್ಟ್ಗೆ ಪಿಟಿಷನ್ಸ್ ಹೋಗ್ತಾ ಇದೆ. ಡೆಫಿನೆಟ್ಲಿ ಸುಪ್ರೀಂ ಕೋರ್ಟ್ ಗಮನಕ್ಕಂತೂ ಇದು ಬಂದೇ ಬಂದಿದೆ. ನೀವೇನಾದ್ರೂ ಹುಚ್ಚಾಟ ಮಾಡಿದ್ರೆ ಖಂಡಿತವಾಗಿ ನಿಮ್ ನಿಮ್ ಕೆಲಸ ಕಳ್ಕೊಂತೀರಾ, ಜೈಲ್ಗಂತೂ ಹೋಗೇ ಹೋಗ್ತೀರಾ. ನ್ಯಾಯಯುತವಾಗಿ ನಾವು ಫೈಟ್ ಮಾಡಿ left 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 left. ಏನೇ ಯಾರ ಮೇಲೆ ಇಡಿ ತನಿಖೆ ಮಾಡು, ಯಾರ ಮೇಲೆ FIR ಮಾಡು, ಯಾರ ಮೇಲೆ ತನಿಖೆ ಮಾಡು ಅಂತ ಹೇಳ್ತಿರೋ, ನೀವುಗಳೇ ಕಮರ್ಷಿಯಲ್ ಇನ್ವಾಲ್ವ್ಮೆಂಟ್ ಆಗಿದ್ರ. 36 ಎಕರೆನಲ್ಲಿ ಧರ್ಮಸ್ಥಳ ಎಜುಕೇಶನ್ ಸೊಸೈಟಿ ವಿಚಾರದಲ್ಲಿ ನೀವೆಲ್ಲ ಇನ್ವಾಲ್ವ್, ವಿಶ್ವನಾಥ್ ಯಡಿಯೂರಪ್ಪ ಇನ್ವಾಲ್ವ್ಮೆಂಟ್ ಆಗಿಲ್ವಾ? ಕರುಣಾಕರ್ ರೆಡ್ಡಿ ಇನ್ವಾಲ್ವ್ಮೆಂಟ್ ಆಗಿಲ್ಲ? ಅದಕ್ಕೆ ಜನಾರ್ದನ್ ರೆಡ್ಡಿ ಧರ್ಮಸ್ಥಳದ ಪರವಾಗಿ ಮಾತಾಡ್ತಾ ಇರೋದು. ಇವ್ರು ಯಾರೋ ವಿಜೇಂದ್ರ ಹೋಗಿ ಅಲ್ಲಿ ನಿಂತ್ಕೊಂಡಿರೋದು, ವಿಶ್ವನಾಥ್ ರೆಡ್ಡಿ ಹೋಗಿ ಅಲ್ಲಿ ಮಾಡೋದು, because commercial aspects ಇದೆ. ಏನೋ ಇದರೆಲ್ಲ ಇಡಿ ತನಿಖೆ ಆಗ್ಬೇಕು. ಇಲ್ಲಿ 2500 2000ಕ್ಕೂ ಹೆಚ್ಚು OSಗಳು ಏನೋ ಜಮೀನು ವಿಚಾರದಲ್ಲಿ ಪೆಂಡಿಂಗ್ ಇದೆಯಂತೆ. ಇದೆಲ್ಲ ರಿಯಲ್ ಎಸ್ಟೇಟ್, ಜಮೀನು, ದುಡ್ಡು, ಇದಕ್ಕೋಸ್ಕರನೇ ಎಲ್ಲ ನಡೆದಿರೋದು. ನಾವ್ಯಾರು ಧರ್ಮದ ಬಗ್ಗೆ ಮಾತಾಡಲ್ಲ, ನಮ್ಗೆ ಅದು ಅವಶ್ಯಕತೆ ಇಲ್ಲ. ಧರ್ಮಸ್ಥಳದ ಬಗ್ಗೆ ಇವತ್ತು ನಮಗೆ ಗೌರವ ಇದೆ. ಆ ಮಂಜುನಾಥನ ಕೃಪೆ ನಮ್ಮೆಲ್ಲರ ಮೇಲೆ ಇರಲಿ. ಬಟ್ ಅಲ್ಲಾಗಿರುವಂತ ಕ್ರೈಮ್ ಬಗ್ಗೆ, ನಮ್ಮ ಹಿಂದೂ ಹೆಣ್ಮಕ್ಳ ಅತ್ಯಾಚಾರ ಮತ್ತೆ ಅವರ ಕೊಲೆಗಳ ಬಗ್ಗೆ ಹಾಗೆ ಆಗುತ್ತೆ. ಅಲ್ಲಿವರೆಗೂ ನಾವು ಹೋರಾಟ ಮಾಡೇ ಮಾಡ್ತೀವಿ. Every day, almost every day we are sending a correspondence to Supreme Court and CBI and ED. ರಾಜ್ಯ ಸರ್ಕಾರಕ್ಕೂ ಹೋಗಿದೆ, SITಗೂ ಕಾಪೀಸ್ ಹೋಗಿದೆ. Definitely we stand by it and will get it investigated. Soujanya ಅವ್ರ ತಾಯಿಗೆ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಹೆಸರನ್ನ ತೆಗೆದು ಮಾತಾಡಿದಿರ. ನಮ್ಗೇನು ನನ್ನ ಹೆಸರು ಹೇಳ್ಬೇಕು ಅಂತ ಏನೋ ಅವಶ್ಯಕತೆ ಇಲ್ಲ.